Audio Jungle. Audio Jungle.
ಕಪ್ಪತಗುಡ್ಡದಲ್ಲಿ ನಡೆದ ವಿಶೇಷ ಕಾರ್ಯಕ್ರಮ ರಕ್ಷಿಸಿ ಕಪ್ಪತಗುಡ್ಡ ರಕ್ಷಿಸಿ ಗಿಡ ಮರ ಕಡಿಯಬೇಡಿ ಎಂಬ ಘೋಷವಾಕ್ಯಗಳು ಕೂಗು ಉತ್ತರ ಕರ್ನಾಟಕದ ಸಹ್ಯಾದ್ರಿ ಅಂತಾನೆ ಖ್ಯಾತವಾಗಿರುವ ಸಸ್ಯಕಾಶಿ ಕಪ್ಪತಗುಡ್ಡದಲ್ಲಿ ಪ್ರಾಣಿ ಪಕ್ಷಿಗಳ ರಕ್ಷಣೆಯ ಧ್ವನಿ ಘಂಟಾಘೋಷದಿಂದ ಕೂಡಿದೆ. ಸರ್ವೋದಯ ಶೈಕ್ಷಣಿಕ, ಸಾಂಸ್ಕೃತಿಕ ಮತ್ತು ವಿವಿಧೋದ್ದೇಶಗಳ ಎಸ್ಸಿ ಸಂಸ್ಥೆ ಡಂಬಳ ಮಾನಸ ಜ್ಞಾನ ಅಮೃತ ವಿವಿಧ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ತರಬೇತಿ ಕೇಂದ್ರ ಡಂಬಳ ಮತ್ತು ಪರಿವರ್ತನಾ ಕಲಾತಂಡ ಡಂಬಳ ಮತ್ತು ಗಂಗಾಧರ ಗ್ರಾಮೀಣಾಭಿವೃದ್ಧಿ ಮತ್ತು ನಗರಾಭಿವೃದ್ಧಿ ಶಿಕ್ಷಣ ಸಂಸ್ಥೆ ಮುಂಡರಗಿ ಇವುಗಳ ನೇತೃತ್ವದಲ್ಲಿ ಕಪ್ಪತಗುಡ್ಡದಲ್ಲಿ ಕಪ್ಪತಗುಡ್ಡದ ಜಾಗೃತಿ ಮತ್ತು ಬೀಜದ ಉಂಡೆಯನ್ನು ಎಸೆಯುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅರಣ್ಯಾಧಿಕಾರಿ ಮೈಲಪ್ಪ ಅವರು ಮೈಲಾರಪ್ಪ ಅವರು ಕಪ್ಪತಗುಡ್ಡದ ವೈಶಿಷ್ಟ್ಯ ಮತ್ತು ಅಲ್ಲಿನ ಪ್ರಾಣಿ ಪಕ್ಷಿಗಳ ಕುರಿತು ಮಾತನಾಡಿದರು. ಇನ್ನು ಸರ್ವೋದಯ ಶೈಕ್ಷಣಿಕ, ಸಾಂಸ್ಕೃತಿಕ ಹಾಗೂ ವಿವಿಧೋದ್ದೇಶಗಳ ಸಂಸ್ಥೆಯ ಮುಖ್ಯ ಕಾರ್ಯದರ್ಶಿಗಳಾದ ಗುಡದಪ್ಪ ತಳಗೇರಿಯವರು ಕೂಡ ಮಾತನಾಡಿದರು. ಇನ್ನು ಕಪ್ಪಟ ಕಪ್ಪತಗುಡ್ಡದಲ್ಲಿ ಶುದ್ಧ ಗಾಳಿ, ಔಷಧಿ ಸಂಪತ್ತು ಹೊಂದಿರುವ ಈ ಗುಡ್ಡದಿಂದ ಈ ಭಾಗದ ಜನರು ಸುರಕ್ಷತೆಯಿಂದ ಶುದ್ಧ ಗಾಳಿಯನ್ನು ಪಡೆದು ಉತ್ತಮ ಆರೋಗ್ಯವನ್ನು ಪಡೆಯುತ್ತಿದ್ದಾರೆ ಅಂತ ಹೇಳಿದರು. ಸಂದರ್ಭದಲ್ಲಿ ಗಿಡ ಮರ ನೆಟ್ಟು ಪೋಷಿಸಿದರೆ ಮಳೆ ಬೆಳೆ ಉತ್ತಮ ಆರೋಗ್ಯ ಎಲ್ಲವೂ ದೊರೆಯುತ್ತದೆ ಅಂತ ಕಪ್ಪತಗುಡ್ಡದ ಜಾಗೃತಿಯನ್ನು ಮೂಡಿಸಲಾಯಿತು. ಗಂಗಾಧರ ಶಿಕ್ಷಣ ಸಂಸ್ಥೆ ಮಲ್ಲಿಕಾರ್ಜುನ ಅವರು, ಬಿಜೆಪಿ ವಕ್ತಾರ ವೀರಣ್ಣ ಹುಬ್ಬಳ್ಳಿಯವರು ಕೂಡ ಮಾತನಾಡಿದರು. ಪೆಹಲ್ಗಾಮ್ನಲ್ಲಿ ಇಪ್ಪತ್ತಾರು ಜನರನ್ನ ಕೊಂದ ಉಗ್ರರಿಗೆ ನಮ್ಮ ಸೈನಿಕರು ತಕ್ಕ ಉತ್ತರವನ್ನ ನೀಡಿದ್ದಾರೆ. ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ ಪ್ರಧಾನಿಯವರು ದೇಶದ ಯೋಧರಿಗೆ ಪೂರ್ಣ ಸ್ವತಂತ್ರ ನೀಡಿ ಭಯೋತ್ಪಾದಕರ ನೆಲೆಗಳನ್ನು ಧ್ವಂಸ ಮಾಡಿದ್ದಾರೆ. ದೇಶದ ಯೋಧರಿಗೆ, ರೈತರಿಗೆ ಏನೇ ತೊಂದರೆಯಾದರೂ ಸಹಿಸುವುದಿಲ್ಲ. ಅನ್ಯ ದೇಶಗಳು ಪಾಕಿಸ್ತಾನಕ್ಕೆ ಛೀಮಾರಿ ಹಾಕಿವೆ. ದೇಶದ ಸೈನಿಕರ ಶಕ್ತಿಯ ಮುಂದೆ ಯಾವ ಶಕ್ತಿಯೂ ನಡೆಯೋದಿಲ್ಲ ಅಂತ ಹೇಳಿದರು. ವರದಿ ಪಂಚಯ್ಯ ಹಿರೇಮಠ್.
ಗಿಡ ಮರ ಕಡಿಯಬೇಡ, ಗಿಡ ಮರ ರಕ್ಷಿಸಿ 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 ರಕ್ಷಿಸಂತಿ ಹಸಿರೇ ಉಸಿರಂತಿ, ಹಸಿರೇ ಉಸಿರಂತಿ. ರಕ್ಷಿಸಿ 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 ರಕ್ಷಿಸಿ. ಗಿಡ ಮರ ಕಡಿಯಬೇಡ, ಗಿಡ ಮರ ಕಡಿಯಬೇಡ, ಗಿಡ ಮರ ಕಡಿಯಬೇಡ. ಎಲ್ರಿಗೂ.